ತುಂಬಾ ದೊಡ್ಡ ದೊಡ್ಡ ಟ್ಯಾಟೂನೇ ಇದೆ.
ಹೇಳ.
ಈ ಕಡೆ.
ರೆಡಿ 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 ಅಣ್ಣ, ಕಮಾನ್ ಅಣ್ಣ. ಬೇಡ ಈ ಹೊಡೆದಾಟ, ಬೇಡ ಈ ಜಗಳ, ನಿಲ್ಸು, ಇಲ್ಲ ಬಿಡಲ್ಲ, ಹೊಡೆದಾಡ್ಬೇಕು, ನಂದೇವ ನಂದೇವ ಅಂತೀರಾ? ಇವಾಗ್ಲೇ ಬಂದು ನೋಡ್ರಿ ಟೀಚರು. ನಾವು ರಾಯಚೂರಿಂದ ಬಂದಿದೀವಿ ಟೀಚರ್ ನೋಡಕ್ಕೆ. ಯಾರ ಹೇಳ್ತಾ ಇದ್ರು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ನಾವು ರಾಯಚೂರಿಂದ 150 ಜನ ಬಂದಿದೀವಿ. ಇನ್ನು ಟೀಚರ್ ನೋಡಿ ಇಷ್ಟು ಹುಡ್ಕೊಂತ ಇದ್ದೀರಾ. Martin ಬಂದ್ರೆ ತಿಕ್ಕಾ ಊರಿ ನಿಮ್ಗೆ. ಜೈ ಧ್ರುವ ಬಾಸ್, ಜೈ Martin.
ನಿಮ್ಗೇನ್ ಇಷ್ಟ ಆಯ್ತು ಟ್ರೇಲರ್?
ನಮ್ಗೆ ನಮ್ ಬಾಸ್ತು ಇನ್ನಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಈ ಮೂವಿ ಬೇರೆ ಕೊಟ್ಟಿದ್ರೆ 10 ವರ್ಷ ಮಾಡ್ತಾ ಇದ್ರು. ನಮ್ ಬಾಸು 4 ವರ್ಷದಲ್ಲೇ ಕಂಪ್ಲೀಟ್ ಮಾಡ್ಯಾರ ಗೊತ್ತಾ? ಬೇರೆಯವ್ರು ಕೊಟ್ರೆ 10 ವರ್ಷ ಮಾಡ್ತಾವ್ರೆ Martin. ಅದೇ ನಮ್ ಬಾಸು 4 ವರ್ಷದಲ್ಲಿ ಕಂಪ್ಲೀಟ್ ಮಾಡೋರೆ ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನಿಯತ್ತು. ಅದಕ್ಕೆ ನಾವು ಡೈರೆಕ್ಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ಮ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್, ಜೈ ಆಂಜನೇಯ.
Thank you.
Dhruva boss, Jai Anjaneya, Jai Dhruva boss.
ಕೆಳಗಡೆ ಬೋರ್ಡ್ ಇಟ್ಕೊಂಡೆಲ್ಲ ಬಂದಿದ್ರು.
ಬಂದಿದ್ರು ಸರ್, ಬಂದಿದ್ದೀವಿ ಸರ್, ರಾಯಚೂರಿನಿಂದ ಬಂದಿದ್ದೀವಿ ನಾವು. ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು 150 ಜನ ಬಂದಿದ್ದೀವಿ.
ಅಲ್ಲ, ಅದ್ರಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಬರ್ದಿತ್ತು.
ಧ್ರುವ ಬಾಸ್, ಧ್ರುವ ಬಾಸ್ ಆಂಜನೇಯನ್ ಪರಮ ಭಕ್ತ ನಾವು, ಧ್ರುವಣ್ಣನ ಭಕ್ತ ನಾವು.
Thank you.